ನಮಸ್ಕಾರ, welcome to S L V vlogs. Chicken cutlet ಮಾಡೋಣ ಇವತ್ತು. ಮಕ್ಕಳಿಗೆ ಸ್ನ್ಯಾಕ್ಸ್ ಥರ ಮಾಡಿಕೊಡ್ಬೋದು. ಈ ಒಂದೇ ಥರ ಚಿಕನ್ನಲ್ಲಿ ಮಾಡಿ ಕಬಾಬು, ಬಿರಿಯಾನಿ ಅಥವಾ ಗೊಜ್ಜು, ಗ್ರೇವಿ ಮಾಡಿಕೊಟ್ಟು ಅವ್ರಿಗೂ ಬೇಜಾರಾಗಿರುತ್ತಲ್ಲ, ಇದೊಂಥರ ಡಿಫ್ರೆಂಟಾಗಿರುತ್ತೆ, ಸ್ನ್ಯಾಕ್ಸ್ ಥರ ಮಾಡ್ಬೋದು. ಇವಾಗ ನೋಡಿ, ಇದಕ್ಕೆ ನಾನು ಒಂದು ಬಿಸಿ ನೀರು ಇಡಿ ಒಂದು ಕಡೆ ಇರ್ತದೆ. ಸ್ವಲ್ಪ ಬಿಸಿನೀರೆಲ್ಲ ಕಾದಾದಮೇಲೆ ನಾನಿಲ್ಲಿ ಒಂದು ತ್ರೀ ಹಂಡ್ರೆಡ್ ಗ್ರಾಮ್ ಆಗುವಷ್ಟು ಚಿಕನ್ ತೊಗೊಂಡಿದ್ದೀನಿ. ಅದನ್ನು ತೊಳೆದು ಸ್ವಲ್ಪ ಉಪ್ಪು ಮತ್ತು ಪೆಪ್ಪರ್ ಪುಡಿ ಹಾಕಿ ನೀಟಾಗಿ ಬೇಯಿಸ್ಕೊಳ್ಳಿ. ನೋಡಿ, ಫುಲ್ ನೀರು ಡ್ರೈ ಆಗಬೇಕು. ಈ ಥರ ಬೆಂದಾದಮೇಲೆ ಒಂದು ಮಿಕ್ಸಿ ಜಾರಿಗೆ ಈ ಪೀಸ್ಗಳನ್ನೆಲ್ಲ, ಬೆಂದಿರೋ ಚಿಕನ್ ಪೀಸ್ಗಳನ್ನ ಹಾಕಿ ಒಂದೆರಡು ರೌಂಡ್ ರುಬ್ಕೊಳ್ಳಿ. ಅಷ್ಟರಲ್ಲಿ ಈಗ ಮಸಾಲೆಗೆ ರೆಡಿ ಮಾಡ್ಕೊಳ್ಳೋಣ ಅಲ್ವಾ. ಇದಕ್ಕೆ ನೋಡಿ, ನಾನು ಸಣ್ಣದಾಗಿ ಹೆಚ್ಚಿರುವಂತಹ ಎರಡು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಆಮೇಲೆ ಕರಿಬೇವನ್ನು ಅಷ್ಟೇ, ಎಲ್ಲದನ್ನು ಅಷ್ಟೇ ತುಂಬ ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ. ಆಮೇಲೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಸಣ್ಣದಾಗಿ ಹೆಚ್ಚಿರುವಂಥದ್ದು, ಮತ್ತು ಮೀಡಿಯಮ್ ಸೈಜ್ದು ಒಂದು ಈರುಳ್ಳಿ ತೊಗೊಂಡಿದ್ದೀನಿ ನಾನು. ಅದನ್ನು ಅಷ್ಟೇ ತುಂಬ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ಎಷ್ಟು ಸಾಧ್ಯ ಆಗುತ್ತೆ ನಿಮ್ಮ ಕೈಲಿ ಅಷ್ಟು ಸಾಧ್ಯ ಅಷ್ಟು ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ. ಮತ್ತು ಎರಡು ಮೀಡಿಯಮ್ ಸೈಜ್ ಆಲೂಗೆಡ್ಡೆನ ಬೇಯಿಸಿ ಅದನ್ನು ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಒಂದು ಸ್ಪೂನ್ ಆಗೋಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸ್ವಲ್ಪ ಸ್ವಲ್ಪ ಗರಂ ಮಸಾಲೆ ಅಂದರೆ ಒಂದು ಅರ್ಧ ಚಮಚ ಆಗೋಷ್ಟು ಹಾಕ್ಕೊಳ್ಳಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಪೆಪ್ಪರ್ ಪುಡಿ ಹಾಕಿ, ಆಲ್ರೆಡಿ ಬೇಯಕ್ಕೆ ಹಾಕಿರ್ತೀವಲ್ವ ನಾವು, ನೋಡ್ಕೊಂಡು ಹಾಕಿ. ಆಮೇಲೆ ಇವಾಗ ಅರಿಶಿನ, ಚಿಟಿಕೆ ಅರಿಶಿನ ಹಾಕಿ, ನೀವು ಇವಾಗ ರುಬ್ಬಿಟ್ಕೊಂಡಿರ್ತೀರಲ್ವ ಚಿಕನ್ನ, ಅದನ್ನು ಇದಕ್ಕೆ ಹಾಕಿ ನೀಟಾಗಿ ಕೈಯಲ್ಲೇ ಕಲಸಿ. ನೋಡಿ, ಒಂದೆರಡು ರೌಂಡ್ ರುಬ್ಕೊಂಡ್ರೆ ಸಾಕು. ಯಾಕಂದರೆ ಚಿಕನ್ನು ಬೋನ್ಲೆಸ್ಸೇ ತೊಗೊಳ್ಳಿ, ವಿತ್ ಬೋನ್ ಇದ್ದರೆ ಮಾಡೋದಕ್ಕಾಗೋದಿಲ್ಲ. ನೋಡಿ, ಈ ಥರ ನೀಟಾಗಿ ಕಲಿಸ್ಕೊಳ್ಳಿ. ಅದೆಲ್ಲನೂ ಹೊಂದ್ಕೋಬೇಕು, ಆಲೂಗೆಡ್ಡೆ ಚಿಕನ್ನು ಎಲ್ಲನೂ. ಅದು ಅದು ಬೇರೆ ಇದು ಬೇರೆ ಅನ್ನಿಸ್ಬಾರ್ದು. ನೀವು ವಡೆ ಕಟ್ಲೆಟ್ ಮಾಡ್ತೀರಲ್ವ ಆವಾಗ ಅದೆಲ್ಲ ಕಲಸಿಟ್ಕೊಂಡಾದಮೇಲೆ ಒಂದು ಪ್ಯಾನ್ಗೆ ಅದೇ ಕಾದಾದಮೇಲೆ ನೀವು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ನಾನಿಲ್ಲಿ ಮಾಮೂಲಿ ಡೀಪ್ ಫ್ರೈ ಥರ ಮಾಡ್ತಾಯಿದ್ದೀನಿ. ಎಣ್ಣೆಲಿ ಬೇಕಾದರೂ ನೀವು ಕರಿಬೋದು, ನಾನು ಎಣ್ಣೆಲಿ ಕರ್ಕೊಳ್ಳಲ್ಲ, ಡೀಪ್ ಫ್ರೈ ಥರ ಮಾಡ್ಕೋತೀನಿ. ಕಲಸಿರೋ ಹಿಟ್ಟನ್ನು ವಡೆ ಶೇಪಲ್ಲಿ ನೀಟಾಗಿ ತಟ್ಕೊಂಡು ಬ್ರೆಡ್ ಕ್ರಂಪ್ ಇರುತ್ತಲ್ವ, ಅದರೊಳಗೆ ಎಗ್ಗಿಗೆ ಫಸ್ಟು ಡಿಪ್ ಮಾಡಿ, ಆಮೇಲೆ ಬ್ರೆಡ್ ಕ್ರಂಪ್ ಮೇಲೆ ಡಿಪ್ ಮಾಡಿಬಿಟ್ಟು ಎರಡು ಕಡೆ ನೀಟಾಗಿ ಬೇಯಿಸ್ಕೊಂಡ್ರೆ ಆಗುತ್ತೆ. ನೀವು ಬ್ರೆಡ್ ಕ್ರಂಪ್ ಬೇಡ ಅಂದರೆ ಒಂದು ಕೆಲಸ ಮಾಡಿ, ಕಾರ್ನ್ಫ್ಲೋರ್ನ ಯೂಸ್ ಮಾಡಿ, ಕಾರ್ನ್ಫ್ಲೋರ್ ಯೂಸ್ ಮಾಡಿ ಎಣ್ಣೆಲಿ ಕರಿಬೋದು. ಖಂಡಿತ ನೀವು ಒಂದು ಸತಿ ಈ ರೆಸಿಪಿನ ಟ್ರೈ ಮಾಡಿ, ಕೂಡ ಇಷ್ಟಪಟ್ಟು ತಿಂತಾರೆ. ರೆಸಿಪಿ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.